ಎಚ್ಚರ ಎಚ್ಚರ, Online Shopping ಹೆಸರಲ್ಲಿ ದೊಡ್ಡ ಮೋಸ, ನಂಬಿ ಮೋಸ ಹೋಗಬೇಡಿ. Hello friends, welcome back to Cherry Berry all in one vlog channel. ನಾನು ಅರ್ಚನಾ ರಾಯ್. ಫ್ರೆಂಡ್ಸ್, ಈ ದಿನದ ವಿಡಿಯೋದಲ್ಲಿ ಆನ್ಲೈನ್ನಲ್ಲಿ ಯಾವ ರೀತಿ ಜನರಿಗೆ ಮೋಸ ಮಾಡ್ತಾರೆ ಅನ್ನೋದನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ನನಗೊಂದು ಇಲ್ಲಿ ಪೋಸ್ಟ್ ಬಂದಿದೆ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ತಾರೆ ಎಂಟರ್ಪ್ರೈಸಸ್ ಅಂತ ಕೋಲ್ಕತ್ತಾದಿಂದ ಬಂದಿದೆ. ಸೊ ಈ ಇದು ಈ ಪೋಸ್ಟಲ್ಲಿ ಯಾವ ರೀತಿ ನಮಗೆ ಮೋಸ ಮಾಡ್ತಾರೆ ಅಂತ ಹೇಳಿದ್ರೆ, ಆಲ್ಮೋಸ್ಟ್ ನಾವು ಆನ್ಲೈನ್ ಶಾಪಿಂಗ್ ಮಾಡ್ತಾ ಇರ್ತೀವಿ ಅಲ್ವಾ? ಸೊ ನಾನು ಮೀಶೋದಲ್ಲಿ ತುಂಬಾ ಶಾಪಿಂಗ್ ಮಾಡ್ತಾ ಇರ್ತೀನಿ. ಹಾಗಾಗಿ ಅವರು ಮೀಶೋದಿಂದ ಕಳಿಸಿದ್ದೀವಿ ಅನ್ನೋ ಥರ ಒಂದು ಪೋಸ್ಟನ್ನು ಕಳಿಸಿದ್ದಾರೆ. ಸೊ ಅದರಲ್ಲಿ ನೋಡಿ, ಇಲ್ಲಿ ತೋರಿಸ್ತಾ ಇರೋ ಹಾಗೆಯೇ ಮೀಶೋದು ಸಿಂಬಲ್ ಬೇರೆ ಇದೆ, ಆದರೆ ಅದು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿದೆ, ಕಲರಲ್ಲಿಲ್ಲ. ಒಳಗಡೆ ಒಂದು ಕೂಪನ್ ಕಾರ್ಡ್ ಸಹ ಕೊಟ್ಟಿದ್ದಾರೆ ನಮಗೆ. ಈ ಕೂಪನ್ ಕಾರ್ಡನ್ನು ಸ್ಕ್ರ್ಯಾಚ್ ಮಾಡಿದಾಗ ಅಲ್ಲಿ ಎಷ್ಟು ಅಮೌಂಟ್ ನಮಗೆ ಪ್ರೈಸಸ್ ಬಂದಿದೆ ಅನ್ನೋದು ಅಲ್ಲಿ ನೋಡಬಹುದು ನಾವು. ಸೊ ಇಲ್ಲಿ ಆಲ್ಮೋಸ್ಟ್ ಯಾವ್ಯಾವ ಪ್ರೈಸಸ್ ಇದೆ ಅನ್ನೋದನ್ನು ಈ ಕೂಪನ್ ಕಾರ್ಡಲ್ಲೇ ಮೆನ್ಷನ್ ಮಾಡಿದ್ದಾರೆ. ಜಸ್ಟ್ ಈ ರೀತಿ ಸ್ಕ್ರ್ಯಾಚ್ ಮಾಡೋ ಥರ ಕೊಟ್ಟಿರ್ತಾರೆ. ಸೊ ಅದನ್ನು ನೋಡಿದ ತಕ್ಷಣ ಎಂಥವ್ರಿಗಾದರೂ ಆಸೆ ಆಗ ಆಗುತ್ತೆ, ಓ ಇಷ್ಟೊಂದು ಇರ್ಬೋದೇನೋ ಅಂತ ಒಂದು ಕಡೆ ಅನ್ಸಿದ್ರು, ಇನ್ನೊಂದು ಕಡೆ ಓ ಮೋಸ ಮಾಡ್ತಾ ಇದ್ದಾರೇನೋ ಅನ್ನೋ ಥರನೂ ಅನಿಸುತ್ತೆ. ಬಟ್ ನಾವೇನಾದರೂ ಇದನ್ನು ನಿಜ ಅಂತ ತಿಳ್ಕೊಂಡೇನಾದ್ರೂ ಅಪ್ಲೈ ಮಾಡೋಕ್ಕೋಯ್ತು ಅಂತ ಆದರೆ ನಾವೇ ಪ್ರಾಬ್ಲಮ್ಗೆ ಸಿಕ್ಕಾಕೊಳ್ಳೋದು. ಹಾಗೆಯೇ ಇವರು ಯಾವುದೇ ಒಂದು ಡೌಟ್ ಬರಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ಕೆಲವೊಂದು ಡೀಟೇಲ್ಸ್ಗಳನ್ನ ಸಹ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಯಾವ ರೀತಿ ಫಸ್ಟ್ ಪ್ರೈಸ್ ಏನಿರುತ್ತೆ, ಮತ್ತು ಸೆಕೆಂಡ್ ಪ್ರೈಸ್ ಏನಿದೆ, ಮತ್ತು ಥರ್ಡ್ ಪ್ರೈಸ್ ಏನಿದೆ ಅನ್ನೋವಂಥದ್ದನ್ನು ಕೊಟ್ಟು ಜೊತೆಗೆ ಕೂಪನ್ ಕಾರ್ಡನ್ನು ಕೊಟ್ಟಿದ್ದಾರೆ. ಹಾಗೆಯೇ ಕೆಲವೊಂದು ಕಂಡೀಷನ್ಸ್ಗಳನ್ನು ಸಹ ಕೊಟ್ಟಿದ್ದಾರೆ. ಪ್ರತಿಯೊಂದನ್ನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು, ಒಂದೊಂದಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಇದು ಕೂಪನ್ ಕಾರ್ಡು ಇರುವಂಥದ್ದು. ಅದ್ರ ಹಿಂದೆನೂ ಏನೇನು ಕಂಡೀಷನ್ಸ್ಗಳಿದೆ ಅನ್ನೋದನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆಯೇ ಇಲ್ಲಿ ನೀವು ನೋಡಬಹುದು, ಆ ಒಂದು ಲೆಟರ್ ಸಹ ಕೊಟ್ಟಿದ್ದಾರೆ. ಆ ಲೆಟರಲ್ಲಿ ಯಾವ್ಯಾವ ಕಂಡೀಷನ್ಸ್ಗಳನ್ನ ಹಾಕಿದ್ದಾರೆ ಅನ್ನೋದನ್ನು ನೋಡಿ. ಹಾಗೆಯೇ ಯ ಲಾಸ್ಟಲ್ಲಿ ನೀವು ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ, ಅವರ ಮೊಬೈಲ್ ನಂಬರೆಲ್ಲ ಕೊಟ್ಟಿದ್ದಾರೆ. ಸಿ ಆರ್ ಒ ನಂಬರು ಮತ್ತು ಸಿ ಒ ಸೀಲ್ ಬೇರೆ ಇದೆ.
ಈ ರೀತಿನಲ್ಲಿ ಎಲ್ಲದನ್ನು ಕೊಟ್ಟು ಅವರು ತುಂಬಾ ಪ್ರಾಂಪ್ಟಾಗಿ ಮಾಡ್ತಾಯಿದ್ದೀವಿ ಅನ್ನೋ ಥರ ನಂಬ್ಸ್ ನಂಬಿಸಿ ಅವರು ತಮಗೇನು ಕೆಲಸ ಮಾಡ್ಕೋಬೇಕೋ ಆ ರೀತಿ ಮಾಡ್ಕೋತಾರೆ. ನೋಡಿ, ಎಷ್ಟು ಇದಾಗಿ ವಾಟ್ಸ್ ಕಾಂಟ್ಯಾಕ್ಟ್ ನಂಬರು, ವಾಟ್ಸಪ್ ನಂಬರೆಲ್ಲ ಕೊಟ್ಟಿದ್ದಾರೆ ಅವರು. ಬಟ್ ನನಗೆ ಇಲ್ಲಿ ಡೌಟ್ ಬಂತು ಇದು, ಹಾಗಾಗಿ ನಾನು ಡೈರೆಕ್ಟ್ ಮೀಶೋ ಹೆಲ್ಪ್ಲೈನಲ್ಲಿಗೆ ಕಾಲ್ ಮಾಡಿದೆ. ಈ ರೀತಿ ನೀವೇನಾದ್ರೂ ನನಗೆ ಕಳಿಸಿದ್ದೀರಾ ಅಂತ ಕೇಳಿದಾಗ ಅವರು, ಇಲ್ಲ ಮೇಡಮ್, ಯಾವುದೇ ರೀತಿಯ ನಾವು ಈ ಥರ ಆಫರನ್ನು ಕೊಟ್ಟಿಲ್ಲ, ದಯವಿಟ್ಟು ಏ ಯಾವುದೇ ಕಾರಣಕ್ಕೂ ಇದಕ್ಕೆಲ್ಲ ನೀವು ರಿಪ್ಲೈ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಿದ್ರು ಅವರು. ತುಂಬಾ ಚೆನ್ನಾಗಿ ರಿಪ್ಲೈಯನ್ನು ಮಾಡಿದ್ರು ಅವರು, ಅದು ನಮಗೆ ತುಂಬಾ ಖುಷಿಯಾಗಿದ್ದು. ಸೊ ಹಾಗಾಗಿ ನಿಮಗೂ ಹೇಳೋದೇನು ಅಂತ ಹೇಳಿದ್ರೆ, ಯಾವುದೇ ಒಂದು ಈ ರೀತಿ ಕೂಪನ್ ಕಾರ್ಡ್ ಆಗಿರಬಹುದು, ಸ್ಕ್ರ್ಯಾಚ್ ಕಾರ್ಡ್ ಆಗಿರಬಹುದು, ನಿಮಗೆ ಈ ಥರ ಪ್ರೈಸಸ್ ಬಂದಿದೆ ಅಂತ ಹೇಳಿದ್ರೆ ತಕ್ಷಣ ನೀವು ನಂಬಕ್ಕೆ ಹೋಗಬೇಡಿ. ಕೆಲವರೆಲ್ಲ ಹೇಳ್ತಾರೆ, ಯಾರು ಗೊತ್ತು, ಬಂದಿದ್ರೂ ಬಂದಿರಬಹುದು, ನೆಗ್ಲೆಕ್ಟ್ ಮಾಡಬೇಡಿ ಅಂತ ಹೇಳ್ತಾರೆ. ಆಗ ನೀವು ತಕ್ಷಣ ಅವ್ರು ಕೇಳೋ ಅಂಥ ಇನ್ಫಾರ್ಮೇಷನ್ ಎಲ್ಲ ಕೊಡೋಕೆ ಹೋಗಬೇಡಿ. ಒಂದು ಸಲ ನಿಮಗೆ ಯಾರಿಂದ ಬಂದಿರುತ್ತೆ ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ಈಗ ಮೀಶೋದವರು ಅಂತ ಹೇಳಿದೆ ನಾನು, ಅವ್ರಿಗೇನೆ ಹೆಲ್ಪ್ಲೈನ್ ಇರುತ್ತೆ, ಹೆಲ್ಪ್ಲೈನ್ ನಂಬರ್ ಇರುತ್ತೆ. ಸೊ ಅಲ್ಲಿಗೇ ನೀವು ಕಾಲ್ ಮಾಡಿ ಕೇಳಿದಾಗ ನಿಮಗೆ ಗೊತ್ತಾಗುತ್ತೆ ಏನು ನಡೀತಾ ಇದೆ ಅನ್ನೋ ಅಂಥದ್ದು. ಸೊ ಇಲ್ಲಿ ನೋಡಿ, ಈ ಕೂ ಲೆಟರ್ ಕೊಟ್ಟಿದ್ರಲ್ಲ, ಕೂಪನ್ ಕಾರ್ಡ್ ಜೊತೆಯಲ್ಲಿ ಲೆಟರ್ ಕೊಟ್ಟಿದ್ರಲ್ಲ, ಅದರಲ್ಲಿ ಈ ಥರ ಕೊಟ್ಟಿದ್ದಾರೆ ನೋಡಿ. ಕೂಪನನ್ನು ಸ್ಕ್ರ್ಯಾಚ್ ಮಾಡಿದ ನಂತರ ನೀವು ಯಾವುದೇ ಬಹುಮಾನವನ್ನು ಗೆದ್ದರೆ ಸಣ್ಣ ಪರಿಶೀಲನೆ ಪ್ರಕ್ರಿಯೆ ಇರುತ್ತದೆ. ಪರಿಶೀಲನೆ ಪ್ರಕ್ರಿಯೆಗಾಗಿ ನೀವು ಡಾಕ್ಯುಮೆಂಟ್ಗಳ ಫೋಟೋ ಪ್ರತಿಗಳನ್ನು ಕಳುಹಿಸಬೇಕು. Scratch card first, second one ಆ ಲೆಟರನ್ನು ಕೊಡಬೇಕು, ಹಾಗೆ ಎನ್ವಲಪ್ ಕವರನ್ನು ಫೋಟೋ ತೆಗೆದು ಕಳಿಸ್ಬೇಕು, ಹಾಗೆ ಯಾವುದಾದ್ರೂ ಒಂದು ಸರ್ಕಾರ ಗ್ರಾಹಕರ I D ಪುರಾವೆಯನ್ನು ನಾವು ಕೊಡಬೇಕು ಅನ್ನೋದನ್ನು ಇಲ್ಲಿ ಕಳಿಸಿದ್ದಾರೆ. ಹಾಗೆಯೇ ನಿನ್ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ಯಾವ ಕಡೆಯಿಂದ ನನಗೆ ಈ ಪೋಸ್ಟ್ ಬಂದಿದೆ ಅನ್ನೋದನ್ನು ಸಹ ತೋರಿಸ್ತಾ ಇದ್ದೀನಿ. ಸೊ ಈ ರೀತಿಯಲ್ಲಿ ಎಲ್ಲ ರೀತಿಯ ಕಂಡೀಷನ್ಗಳನ್ನೆಲ್ಲ ಹಾಕಿ ಈ ರೀತಿ ಎಲ್ಲ ಕೊಟ್ಟಿರ್ತಾರೆ. ನಾವು ಯಾ ಇವ್ರಿಗೆ ರೆಸ್ಪಾಂಡ್ ಮಾಡಿದಾಗ ನಾವು ನಮ್ಮ ಡೀಟೇಲ್ಸ್ನೆಲ್ಲ ಕಳಿಸ್ತು ಅಂತ ಹೇಳಿದ್ರೆ ಅಲ್ಲಿ ಮಿಸ್ಯೂಸ್ ಆಗೋಂಥ ಚಾನ್ಸಸ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಯಾ ನಮ್ಗೆ ಏನು ಸಿಕ್ಕಿದೆ ಅದರಲ್ಲಿ ತೃಪ್ತಿ ಪಟ್ಕೊಂಡಿರೋಣ, ಯಾವುದೇ ಕಾರಣಕ್ಕೂ ಆಸೆ ಪಡೋದು ಬೇಡ ಅನ್ನೋದನ್ನು ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆಯೇ ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.